ಸಂಜೆ ಅದಾಗಲೇ ಆರು ಗಂಟೆ ದಾಟಿತ್ತು. ಥಂಡಿ ಗಾಳಿ ಸುಯ್ಯೆಂದು ಬೀಸ್ತಾ ಇತ್ತು. ದಿವ್ಯಾ ತನ್ನ ಮನೆಯ ಎದುರಿನ ಕೈತೋಟದಲ್ಲಿ ಕುಳಿತು ಕೈಯಲ್ಲೊಂದು ಪತ್ರಿಕೆ ಹಿಡಿದು ಒಂದೊಂದೇ ಗುಟುಕು ಕಾಫಿ ಹೀರುತ್ತಾ ಆಸ್ವಾದಿಸುತ್ತಿದ್ದಳು. ಆಗ ಅವಳ ಫೋನಿನ ಸೋಷಿಯಲ್ ಸೈಟ್ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ನ ಒಂದು ನೋಟಿಫಿಕೇಷನ್ ಬಂದಿತ್ತು. ದಿವ್ಯಾ ಆ ಪತ್ರಿಕೆ ಬದಿಗಿಟ್ಟು ಮೊಬೈಲ್ ಕೈಗೆತ್ತಿಕೊಂಡ್ಳು. ರೋಹಿತ್ ಎಂಬ ತರುಣನ ರಿಕ್ವೆಸ್ಟ್ ಅದಾಗಿತ್ತು. ಯಾವುದೋ ಲಹರಿಯಲ್ಲಿ ಅವಳು ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡ್ಳು. ಅವಳು ರಿಕ್ವೆಸ್ಟ್ ಸ್ವೀಕರಿಸಿದ್ದೇ ತಡ, ಕ್ಷಣಾರ್ಧದಲ್ಲಿ ಆ ಕಡೆಯಿಂದ ರೋಹಿತ್ನ ಮೆಸೇಜ್ ಹೋ ಎಂದು ಬಂದೇ ಬಿಟ್ಟಿತು. ದಿವ್ಯಾ ಆ ಮೆಸೇಜ್ನತ್ತ ಹೆಚ್ಚು ಗಮನ ಕೊಡದೆ ತನ್ನ ಪತ್ರಿಕೆಯನ್ನು ಓದತೊಡಗಿದ್ಲು. ಎರಡು ನಿಮಿಷ ಬಿಟ್ಟು ರೋಹಿತ್ನ ಮೆಸೇಜ್ ಮತ್ತೆ ಕಾಣಿಸಿಕೊಂಡಿತು. ಅವಳು ಈ ಬಾರಿ ಮೆಸೇಜ್ ಕಡೆ ಗಮನ ಕೊಡಲೇ ಇಲ್ಲ. ಅದಾದ ಹತ್ತು ನಿಮಿಷಕ್ಕೆ ಮತ್ತೆ ಅವನದೇ ಮೆಸೇಜ್. ಈಗಾಗಲೇ ಅವನಿಂದ ಮೂರು ಮೆಸೇಜ್ ಬಂದಿತ್ತು. ಪ್ಲೀಸ್ ಮೇಡಮ್ ರಿಪ್ಲೈ ಮಾಡಿ. ಅದಾಗಿ ಸ್ವಲ್ಪ ಹೊತ್ತಿಗೆ ಮತ್ತೆ ಅವನಿಂದ ಮೆಸೇಜ್, ನಾನು ನಿಮ್ಮ ಉತ್ತರಕ್ಕಾಗಿಯೇ ಕಾಯ್ತಾ ಇದ್ದೇನೆ. ಕೊನೆಗೂ ದಿವ್ಯಾ ಉತ್ತರವಿತ್ತಳು. ಹಾಯ್, ನಾನು ಮೈಸೂರಿನ ರೋಹಿತ್, ದೊಡ್ಡ ಬಿಸ್ನೆಸ್ ಮ್ಯಾನ್. ಉತ್ತರ ಸಿಕ್ಕಿದ ತಕ್ಷಣ ಇದು ಅವನ ಪ್ರತಿಕ್ರಿಯೆ. ಓಕೆ ನೈಸ್, ಚುಟುಕಾಗಿ ಉತ್ತರಿಸಿದಳು ದಿವ್ಯಾ. ದಿವ್ಯಾ ಮೇಡಮ್, ನೀವು ನನ್ನ ಫ್ರೆಂಡ್ ಆಗ್ತೀರಾ? ದಿವ್ಯಾ ಅದಕ್ಕೇನು ಉತ್ತರಿಸಲಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ತನ್ನ ಪತ್ರಿಕೆಯಲ್ಲಿ ಲೀನವಾದಳು. ಆಕೆ ವಿವಾಹಿತೆ, ಒಂದು ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿ. ಆಕೆಯ ಪತಿ ಬಿಸ್ನೆಸ್ ಸಲುವಾಗಿ ಚೆನ್ನೈ, ಮುಂಬೈ, ದೆಹಲಿಗೆಂದು ವಾರದಲ್ಲಿ ನಾಲ್ಕೈದು ದಿನ ಸದಾ ಟೂರಿಂಗ್ನಲ್ಲಿ ಇರ್ತಾ ಇದ್ದ. ಮೈಸೂರಿನ ಆ ದೊಡ್ಡ ಬಂಗಲೆಯಲ್ಲಿ ಆಳು ಕಾಳಿನ ಜೊತೆ ಅವಳು ಬಹುತೇಕ ಒಂಟಿಯಾಗಿಯೇ ಇರ್ತಾ ಇದ್ಲು. ರಾತ್ರಿ ಅವಳು ಫೋನ್ನಲ್ಲಿ ನೆಟ್ ಆನ್ ಮಾಡಿದ ತಕ್ಷಣ ರೋಹಿತ್ನ ಅನೇಕ ಮೆಸೇಜ್ ಕಾಣಿಸಿಕೊಂಡಿತು. ಇವಳು ಆನ್ಲೈನ್ ಆದದ್ದೇ ತಡ, ಮತ್ತೆ ಅವನ ಸಂದೇಶಗಳ ಸುರಿಮಳೆ. ಇವನೆಂಥ ಹುಚ್ಚ, ಹೀಗೆ ಮೆಸೇಜ್ ಮಾಡುವುದು ಬಿಟ್ಟರೆ ಇವನಿಗೆ ಬೇರೆ ಕೆಲಸನೇ ಇಲ್ವೇ? ದಿವ್ಯಾಳಿಗೆ ರೇಗಿತು. ಅದನ್ನೇ ಅವಳು ಉತ್ತರಿಸುತ್ತಾ, ನಿಮಗೆ ಬೇರೆ ಕೆಲಸನೂ ಇಲ್ವೇನೋ ಎಂದಳು. ಕೆಲಸವೇನೋ ಬಹಳ ಇದೆ, ಆದರೆ ಸದ್ಯಕ್ಕಂತೂ ನಿಮ್ಮ ಮೆಸೇಜ್ಗಾಗಿ ಕಾಯುವುದೇ ದೊಡ್ಡ ಕೆಲಸವಾಗಿದೆ. ನೀವು ಏನು ಹೇಳಬೇಕು ಅಂತಿದ್ದೀರಿ? ಇವಳು ಕೇಳಿದ್ಲು. ನೀವು ನನ್ನ ಫ್ರೆಂಡ್ ಆಗ್ತೀರಾ? ಈಗಾಗಲೇ ಆಗಿದ್ದೀನಲ್ಲ, ಹಾಗಾಗಿಯೇ ತಾನೇ ಉತ್ತರಿಸಿದ್ದು. ಅದು ಹಾಗಲ್ಲ, ದಿನ ನನ್ನೊಂದಿಗೆ ಮಾತನಾಡ್ತೀನಿ, ಮೆಸೇಜ್ ಕಳುಹಿಸ್ತೀನಿ ಅಂತ ಪ್ರಾಮಿಸ್ ಮಾಡಿ. Okay, thanks a lot, joke ಕಳುಹಿಸಿದ. ಅವನ ಜೋಕ್ಸ್ನಿಂದ ಇವಳಿಗೆ ನಗು ಉಕ್ಕಿ ಬಂತು. ಇವಳು ತನ್ನ ಬಳಿ ಇದ್ದ ಒಂದೆರಡು ಜೋಕ್ಸ್ ಕಳುಹಿಸಿದಳು. ಈ ರೀತಿ ಅವರಿಬ್ಬರ ನಡುವೆ ಮಾತುಕತೆ ಹೆಚ್ಚತೊಡಗಿತು. ಕ್ರಮೇಣ ಕೆಲವೇ ದಿನಗಳಲ್ಲಿ ಅವನೊಂದಿಗೆ ಆ ರೀತಿ ಮೆಸೇಜ್ ಕಳಿಸುವುದು ಅವಳಿಗೆ ಬಹಳ ಇಷ್ಟವಾಗತೊಡಗಿತು. ಫೇಸ್ಬುಕ್ನಿಂದ ಮುಂದುವರೆದು ಇಬ್ಬರು ತಮ್ಮ ತಮ್ಮ ಮೊಬೈಲ್ ನಂಬರ್ ಬದಲಾಯಿಸಿಕೊಂಡರು. ತಾನು ಬಿಡುವಾದಾಗಲೆಲ್ಲ ದಿವ್ಯಾ ಅವನೊಂದಿಗೆ ಫೋನ್ನಲ್ಲಿ ಮಾತನಾಡುವಳು. ಹೀಗೆ ಮಾತುಕತೆ ಮುಂದುವರೆದು ಕೆಲವೇ ವಾರಗಳ ನಂತರ ಅವರು ಮುಖಾಮುಖಿ ಭೇಟಿಯಾಗುವುದು ಎಂದಾಯಿತು. ಹೀಗೆ ಅವರಿಬ್ಬರ ಸ್ನೇಹ ಗಾಢವಾಗಿ ಮುಂದುವರಿಯಿತು.
ಸ್ನೇಹ ಯಾವಾಗ ಬೇರೆ ದಾರಿ ಹಿಡಿಯಿತು ತಿಳಿಯಲೇ ಇಲ್ಲ. ರೋಹಿತ್ ಇದೀಗ ಸಲೀಸಾಗಿ ದಿವ್ಯಾಳ ಮನೆಗೆ ಬಂದು ಹೋಗತೊಡಗಿದ. ಅವರ ನಡುವೆ ಈಗ ನಿಕಟತೆ ಅತಿ ಎನಿಸುವಷ್ಟು ಹೆಚ್ಚಿತ್ತು. ಸಂಬಂಧದ ಸೀಮಾರೇಖೆ ಎಂದೋ ದಾಟಿದ್ದರು. ದಿವ್ಯಾಳ ಬಗ್ಗೆ ಅಕ್ಷರಶಃ ಎಲ್ಲ ವಿವರಗಳು ಅವನಿಗೆ ತಿಳಿದು ಹೋಯಿತು. ಬಿಸ್ನೆಸ್ ಸಲುವಾಗಿ ಅಮೇರಿಕಾಗೆ ಹೋಗಿದ್ದ ಅವಳ ಪತಿ ಆದಿತ್ಯ ಇಷ್ಟರಲ್ಲೇ ಬರುವವನಿದ್ದ. ಆದರೆ ರೋಹಿತ್ ಮಾತ್ರ ಪ್ರತಿದಿನ ಇವಳ ಮನೆಗೆ ಹಾಜರಾಗ್ತಾ ಇದ್ದ. ಅಂದು ಅವಳು ಪತಿ ಆದಿತ್ಯನೊಂದಿಗೆ ಬಹಳ ಹೊತ್ತು ಫೋನ್ನಲ್ಲಿ ಮಾತನಾಡ್ತಾ ಇದ್ಲು. ತಾನು ಪತಿಗೆ ಎಂತಹ ವಿಶ್ವಾಸಘಾತ ಮಾಡ್ತಾ ಇದ್ದೇನೆ ಎಂದು ನೆನೆದು ಅವಳಿಗೆ ಒಳಗೊಳಗೆ ಆತ್ಮಸಾಕ್ಷಿ ಕುಟುಕತೊಡಗಿತು. ಅಂತರಾತ್ಮದ ಕರೆಗೆ ಓಗೊಟ್ಟ ಅವಳು ಇತ್ತೀಚೆಗೆ ರೋಹಿತ್ನ ಫೋನ್ ಕಾಲ್ಸ್ ಅವಾಯ್ಡ್ ಮಾಡತೊಡಗಿದಳು. ಬೇಕೆಂದೇ ಅವನ ಕರೆಗಳನ್ನು ನಿರ್ಲಕ್ಷಿಸ್ತಾ ಇದ್ಲು. ಅವನ ಮೆಸೇಜ್ಗೆ ಉತ್ತರಿಸ್ತಾ ಇರಲಿಲ್ಲ. ಒಂದಿನ ದಿವ್ಯಾಳ ವಾಟ್ಸಪ್ಗೆ ಅವನೊಂದು ವಿಡಿಯೋ ಕಳುಹಿಸಿದ್ದ. ಅದನ್ನು ತೆರೆದು ನೋಡಿದ ದಿವ್ಯಾಳಿಗೆ ದೊಡ್ಡ ಶಾಕ್ ತಗುಲಿತ್ತು. ಅದರಲ್ಲಿ ತಮ್ಮಿಬ್ಬರ ರಾಸಲೀಲೆಗಳನ್ನು ರೋಹಿತ್ ರೆಕಾರ್ಡ್ ಮಾಡಿದ್ದ. ನೀನ್ಯಾಕೆ ಇಂತಹ ಕಚಡ ವಿಡಿಯೋ ರೆಕಾರ್ಡ್ ಮಾಡಿದೆ, ಯಾವಾಗ ಮಾಡಿದೆ? ದಿವ್ಯಾ ಅವನಿಗೆ ಫೋನ್ ಮಾಡಿ ಸಿಡುಕಿದ್ಲು. ಯಾಕೆ ದಿವ್ಯಾ, ನಿನಗೆ ಅದು ಇಷ್ಟ ಆಗಲಿಲ್ವೇ? ನೋಡು, ನಾವಿಬ್ಬರು ಇದರಲ್ಲಿ ಸೂಪರ್ ಸೆಕ್ಸಿಯಾಗಿ ಕಾಣ್ತಾ ಇಲ್ವೇ? ರೋಹಿತ್ ಕುಹಕವಾಗಿ ವ್ಯಂಗ್ಯವಾಡುತ್ತಾ, ಹಾಂ, ಇದನ್ನು ನಿನ್ನ ಬೇಕಾದವರಿಗೆ ಫಾರ್ವರ್ಡ್ ಮಾಡಿದರೆ ಹೇಗಿರುತ್ತದೆ? You rascal, ಏನೋ ಬೇಕು ನಿನಗೆ? ಜಾಸ್ತಿ ಏನೂ ಇಲ್ಲ, ನಾನು ಆಗಾಗ ನಿನ್ನ ಮನೆಗೆ ಬರ್ತಾ ಇರ್ತೀನಿ. ಹಾಂ, ನನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವರು ಈ ವಿಡಿಯೋ ನೋಡಿದರು, ಅವರು ಬಂದು ನಿನ್ನನ್ನು ಫ್ರೆಂಡ್ ಮಾಡ್ಕೋತಾರಂತೆ. ಅವನ ಅಟ್ಟಹಾಸದ ನಗು ನಿಲ್ಲುವಂತೆ ಇರಲಿಲ್ಲ. ನಾವಿಬ್ಬರು ಮೀಟ್ ಮಾಡ್ತಾನೆ ಇರ್ತೀವಲ್ಲ, ಕಳೆದ ಎರಡು ಮೂರು ದಿನಗಳಿಂದ ನಾನು ನಿನಗೆ ಸಿಗಲಿಲ್ಲ ಅಷ್ಟೇ, ಅವಳು ತಡವರಿಸಿದ್ಲು. ಆದರೆ ನನಗೆ ನಿನ್ನನ್ನು ಬಿಟ್ಟಿರಲಾಗದು, ನೀನೇ ನನ್ನ ಜೀವ ಡಾರ್ಲಿಂಗ್. ಸರಿ, ನಾಳೆ ನಮ್ಮ ರೆಗ್ಯುಲರ್ ಪಾರ್ಕ್ನಲ್ಲಿ ಮೀಟ್ ಆಗೋಣ, ಆದರೆ ಮೊದಲು ಈ ಹೊಲಸು ವಿಡಿಯೋ ಡಿಲೀಟ್ ಮಾಡು. ಎಷ್ಟು ಅಂತ ಡಿಲೀಟ್ ಮಾಡಲಿ ಬೇಬಿ, ಒಂದು ಸ್ಯಾಂಪಲ್ ಮಾತ್ರ ನಿನಗೆ ಕಳುಹಿಸಿದ್ದೇನೆ, ಉಳಿದವು ನನ್ನ ಫ್ರೆಂಡ್ಸ್ ಬಳಿ ಜೋಪಾನವಾಗಿವೆ, ಅವರಿಗೆಲ್ಲ ಬಹಳ ಇಷ್ಟ ಆಯಿತು. ನೀನು ನನ್ನೊಂದಿಗೆ ಹೀಗಿರುವುದನ್ನು ನಿನ್ನ ಫ್ರೆಂಡ್ಸ್ಗೆ ತೋರಿಸಲು ನಿನಗೆ ನಾಚಿಕೆ ಅನ್ನಿಸ್ಲಿಲ್ವೇ? ದಿವ್ಯಾ ಅವನನ್ನು ಬಾಯಿ ತುಂಬ ಬೈದ್ಲು. ನಾಚಿಕೆ ಅಂತ ಅಂದ್ಕೊಂಡ್ರೆ ವಿಡಿಯೋ ಯಾರು ಮಾಡ್ತಾರೆ? ಇಂತಹ ವಿಡಿಯೋ ತೆಗೆಯುವುದೇ ಮಜಾ ತೆಗೆದುಕೊಳ್ಳಲಿಕ್ಕೆ. ತೂ ನಿನ್ನ ಜನ್ಮಕ್ಕೆ ಎಷ್ಟು ಹುಡುಗಿಯರ ಬಳಿ ಹೀಗೆಲ್ಲ ಮೋಸ ಮಾಡಿದ್ದೀಯಾ? ಲೆಕ್ಕವಿಲ್ಲದಷ್ಟು. ಅದೆಲ್ಲ ಬಿಡು, ನಾಳೆ ನೀನು ನನ್ನನ್ನು ಖಂಡಿತ ಬಂದು ಮೀಟ್ ಮಾಡಬೇಕು. ಅದೇ ನಮ್ಮ ಪಾರ್ಕ್ ಹತ್ರ ಹೋಟೆಲ್ ಇದೆಯಲ್ಲ, ಅಲ್ಲೇ. ಅವನ ಕುಹಕದ ನಗೆ ನಿಲ್ಲುವಂತೆಯೇ ಇರಲಿಲ್ಲ. ತಾನು ಬರುವುದೇನೋ ಸರಿ, ಆದರೆ ಅವನು ತನ್ನ ಮೊಬೈಲ್ನಲ್ಲಿ ಇರುವ ಆ ಎಲ್ಲ ಅಶ್ಲೀಲ ವಿಡಿಯೋಗಳನ್ನು ಕೂಡಲೇ ಡಿಲೀಟ್ ಮಾಡಬೇಕು ಎಂದು ಒತ್ತಾಯಿಸಿದ್ಲು.
ಸರಿ, ಹಾಗಾದರೆ ಹೋಟೆಲ್ ಬೇಡ, ನಿನ್ನ ಮನೆಗೆ ಬಂದು ಬಿಡ್ಲಾ? ಬೇಡ, ಖಂಡಿತ ಬೇಡ. ಸರಿ, ಹಾಗಾದರೆ ಅದೇ ಹೋಟೆಲ್ ಇರಲಿ, ನಾನು ನಾಳೆ ಸಂಜೆ ಬಂದು ನಿನ್ನ ಪಿಕಪ್ ಮಾಡ್ತೀನಿ ಎಂದ ರೋಹಿತ್. ಹೋಟೆಲ್ ಬೇಡ, ಅದೇ ಪಾರ್ಕ್ ಇರಲಿ ಎಂದಳು ದಿವ್ಯಾ. ಏ ಕಳ್ಳಿ, ನಾನು ನಿನ್ನನ್ನು ಹೋಟೆಲ್ಗೆ ಯಾಕೆ ಕರೀತಾ ಇದ್ದೇನೆ ಎಂದು ನಿನಗೆ ಗೊತ್ತಿಲ್ವೇ? ಅವನ ಅಟ್ಟಹಾಸದ ನಗು ನಿಲ್ಲುವಂತಿರಲಿಲ್ಲ. ನೋನೋ, ನಾನು ಹಾಗೆಲ್ಲ ಹೋಟೆಲ್ಗೆ ಬರಲಾರೆ, ದಿವ್ಯಾ ಸಿಡುಕಿದಳು. ನೀನು ಬರಲೇಬೇಕು ಡಾರ್ಲಿಂಗ್, ಬೇಡ ಅಂದರೆ ನಿನ್ನ ಈ ವಿಡಿಯೋ ವೈರಲ್ ಆಗಿ ನೆಟ್ ಗಮನಿಸುವ ಎಲ್ಲ ರಸಿಕರಿಗೂ ರಸದೌತಣ ಸಿಗಲಿದೆ. ತೂ ನಿನ್ನ, ನೀನು ಇಷ್ಟು ನೀಚ ಅಂತ ಗೊತ್ತಿದ್ರೆ ನಾನು ನಿನ್ನನ್ನು ಮಾತನಾಡಿಸ್ತಾನೇ ಇರಲಿಲ್ಲ, ದಿವ್ಯಾ ಕೋಪದಲ್ಲಿ ಚೀರಾಡಿದ್ಲು. ಇಲ್ಲ ಡಾರ್ಲಿಂಗ್, ನಾನು ಈಗಲೂ ಸಾಚಾನೆ. ಆದರೆ ನೀನು ನಾಳೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಲು ಹೋಟೆಲ್ಗೆ ಬರದಿದ್ದರೆ ಅವರಿದನ್ನು ಇಂಟರ್ನೆಟ್ಗೆ ಅಪ್ಲೋಡ್ ಮಾಡದೆ ಇರಲಾರರು. ಆಮೇಲೆ ನಿನ್ನಿಷ್ಟ. ದಿವ್ಯಾ ತಕ್ಷಣ ಫೋನ್ ಕಟ್ ಮಾಡಿದ್ಲು. ಅವಳು ಭಯದಿಂದ ಗಡಗಡ ನಡುಗ್ತಾ ಇದ್ಲು. ತಾನೆಂಥ ಕೊಚ್ಚೆ ಕೆಸರಿಗೆ ಜಾರಿ ಬಿದ್ದಿರುವೆ ಎಂದು ನೆನೆದು ಶಾಕ್ ತಗುಲಿತು. ರೋಹಿತ್ ಬಳಿ ಇರುವ ಆ ಎಲ್ಲ ವಿಡಿಯೋ ಡಿಲೀಟ್ ಮಾಡಿಸುವುದು ಹೇಗೆ ಎಂದು ತಿಳಿಯದೆ ತಲೆ ಚಚ್ಚಿಕೊಳ್ಳಲು ಆರಂಭಿಸಿದ್ಲು. ತಾನವನನ್ನು ಮೀಟ್ ಆಗದಿದ್ದರೆ ಆ ಪಾಪಿ ಇದನ್ನು ವೈರಲ್ ಮಾಡದೆ ಖಂಡಿತ ಬಿಡಲಾರ. ಈ ಜೇಡರ ಬಲೆಯಿಂದ ಬಿಡಿಸಿಕೊಂಡು ತಾನು ಹೊರಬರುವುದಾದರೂ ಹೇಗೆ? ಅವಳ ಬುದ್ಧಿ ಓಡಲೇ ಇಲ್ಲ. ತಕ್ಷಣ ಅವಳು ತನ್ನ ಆಪ್ತ ಗೆಳತಿ ಅರ್ಪಿತಾಳಿಗೆ ಫೋನಾಯಿಸಿ ನಡೆದದ್ದನ್ನೆಲ್ಲ ವಿವರಿಸಿದ್ಲು. ನಾಳೆ ಬೆಳಿಗ್ಗೆ ನೀನು ನಮ್ಮ ಮನೆಗೆ ಬಾ, ಕುಳಿತು ನಿಧಾನವಾಗಿ ಮಾತನಾಡೋಣ ಎಂದಳು ಅರ್ಪಿತಾ. ಮುಂದೆ ಏನಾಗಲಿದೆಯೋ ಏನೋ ಎಂಬ ಅಂಜಿಕೆಯಿಂದ ಆ ರಾತ್ರಿ ದಿವ್ಯಾ ತನ್ನ ಮುಖ್ಯ ಬಟ್ಟೆ ಬರೆ, ಹಣ, ಒಡವೆ ಎಲ್ಲ ಸೂಟ್ಕೇಸ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಮಾರನೇ ದಿನ ಬೆಳಿಗ್ಗೆ ಅರ್ಪಿತಾಳ ಮನೆ ತಲುಪಿದ್ಲು. ಅವಳು ಅರ್ಪಿತಾಳ ಮನೆ ಡೋರ್ ಬೆಲ್ ಒತ್ತುತ್ತಿದ್ದಂತೆ ಅರ್ಪಿತಾ ಬಂದು ಇವಳನ್ನು ಎದುರುಗೊಂಡಳು. ದುಃಖ ತಡೆಯಲಾರದೆ ಅವಳ ತೆಕ್ಕೆಗೆ ಬಿದ್ದು ದಿವ್ಯಾ ಬಿಕ್ಕಿ ಬಿಕ್ಕಿ ಅತ್ತಳು. ಅರ್ಪಿತಾ ಅವಳ ಬೆನ್ನು ಸವರಿ ಸಮಾಧಾನಪಡಿಸಿದ್ಲು. ಇದನ್ನು ಕಂಡ ಅರ್ಪಿತಾಳ ಪತಿ ವರುಣ್ ಅವಳ್ಯಾಕೆ ಅಳ್ತಾ ಇದ್ದಾಳೆ ಎಂದು ಪತ್ನಿಯನ್ನು ಸನ್ನೆ ಮೂಲಕ ಕೇಳಿದ. ನಂತರ ತಿಳಿಸುವುದಾಗಿ ಅರ್ಪಿತಾ ಗಂಡನಿಗೆ ಸನ್ನೆ ಮಾಡಲು ಸೂಕ್ಷ್ಮ ಅರಿತ ಅವನು ಫೋನ್ ರಿಸೀವ್ ಮಾಡುವವನಂತೆ ಅಂಗಳದ ಕಡೆ ನಡೆದ. ಆಗ ಅರ್ಪಿತಾ ಗೆಳತಿಯನ್ನು ತನ್ನ ಕೋಣೆಗೆ ಕರೆದೊಯ್ದಳು. ದಿವ್ಯಾ, ನೀನು ನಿನ್ನೆ ರಾತ್ರಿ ಫೋನ್ನಲ್ಲಿ ಮಾತನಾಡುವಾಗ ಬಹಳ ಗಾಬರಿಗೊಂಡಿದ್ದೆ. ವಿಷಯ ನನಗೆ ಪೂರ್ತಿ ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲ. ನೀನು ಅತಿ ಹೆದರಿಕೆಯಲ್ಲಿ ಏನು ಮಾಡ್ಕೊಂಡು ಬಿಡ್ತೀಯೋ ಅಂತ ನನಗೆಷ್ಟು ಗಾಬರಿಯಾಗಿತ್ತು ಗೊತ್ತೇ? ನನಗೂ ಹಾಗೆ ಅನ್ನಿಸ್ತು ಕಣೆ. ಏನಾದರೂ ಮಾತ್ರೆ ತಗೊಂಡು ಈ ಜೀವನ ಕೊನೆಗಾಣಿಸಿ ಬಿಡಲೆ ಅಂತ ನೂರು ಸಲ ಯೋಚಿಸಿದೆ.
ಅಂಥ ಹೇಡಿಗಳ ಮಾತು ಖಂಡಿತ ಬೇಡ ದಿವ್ಯಾ. ಪ್ರತಿಯೊಂದು ಸಮಸ್ಯೆಗೂ ಏನೋ ಒಂದು ಪರಿಹಾರ ಇದ್ದೇ ಇರುತ್ತದೆ. ನಿನ್ನನ್ನು ಈ ಸ್ಥಿತಿಗೆ ಇಳಿಸಿ ಗೋಳಾಡಿಸ್ತಾ ಇದ್ದಾನಲ್ಲ, ಅವನಿಗೆ ಹೀನಾಯ ಸಾವು ಬರಲಿ. ನೀನಿನ್ನು ಮುಂದೆ ಎಂದೆಂದೂ ಅಪರಿಚಿತ ಗಂಡಸಿನ ಸ್ನೇಹ ಬಯಸಲೇಬೇಡ. ಎಂಥ ಜೇಡರ ಬಲೆಗೆ ಸಿಲುಕ್ಬಿಟ್ಟೆ ನೀನು. ದಯವಿಟ್ಟು ಹೇಗಾದರೂ ನನ್ನನ್ನು ಈ ಸಲ ಈ ಬಲೆಯಿಂದ ಕಾಪಾಡು. ಮುಂದೆ ಎಂದೆಂದೂ ಇಂತಹ ತಪ್ಪು ಮಾಡುವುದಿಲ್ಲ ಎನ್ನುತ್ತಾ ದಿವ್ಯಾ ತನ್ನ ಕಣ್ಣು ಒರೆಸ್ಕೊಂಡ್ಳು. ನೀನು ಇಲ್ಲಿಗೆ ಬಂದ ಮಾತ್ರಕ್ಕೆ ಸಮಸ್ಯೆ ಮುಗಿಯಿತು ಅಂದ್ಕೋಬೇಡ. ಆ ಪಾಪಿ ಆ ವಿಡಿಯೋವನ್ನು ಯಾವಾಗ ವೈರಲ್ ಮಾಡಿಬಿಡ್ತಾನೋ ಏನೋ, ಅರ್ಪಿತಾ ಅಲವತ್ತುಕೊಂಡಳು. ಮತ್ತೆ ನಾನೀಗ ಏನು ಮಾಡಲಿ? ದಿವ್ಯಾ ಕೇಳಿದ್ಲು. ನಾವು ಹೇಗಾದರೂ ಪೊಲೀಸರ ಸಹಾಯ ಪಡೆಯಲೇಬೇಕು, ಅರ್ಪಿತಾ ಒತ್ತಾಯಿಸಿದ್ಲು. ಪೊಲೀಸರೇ? ಅಯ್ಯೋ ಬೇಡ, ಅವರ ಬಳಿ ಹೇಳ್ಕೊಂಡ್ರೆ ನಾವೇ ಈ ಹೊಲಸು ವಿಷಯವನ್ನು ಪಬ್ಲಿಕ್ ಮಾಡಿದಂತೆ ಆಗೋದಿಲ್ವೇ? ಅದು ಹಾಗಲ್ಲ ದಿವ್ಯಾ, ಪೊಲೀಸರು ನಿನ್ನಂಥ ಅಸಹಾಯಕರ ಗೌಪ್ಯತೆ ಕಾಪಾಡ್ತಾರೆ. ಆ ಪಾಪಿ ಅದನ್ನು ವೈರಲ್ ಮಾಡಿದ್ನು, ಇಡೀ ಊರಿಗೆ ವಿಷಯ ಹರಡುತ್ತದೆ. ಆಮೇಲೆ ನಿನ್ನ ಮರ್ಯಾದೆ ಮೂರು ಕಾಸಿಗೂ ಉಳಿಯಲ್ಲ. ಇದರ ಬದಲು ನಾವು ಪೊಲೀಸ್ ಪ್ರೊಟೆಕ್ಷನ್ ಪಡೆದರೆ ಈ ವಿಷಯ ಹೊರಗೆ ಹೋಗಲ್ಲ. ಆ ಪಾಪಿಯು ವಿಡಿಯೋ ಸಮೇತ ಸಿಕ್ಬೀಳ್ತಾನೆ. ಅರ್ಪಿತಾ ದಿವ್ಯಾಳಿಗೆ ಸರಿಯಾದ ಮಾರ್ಗ ತೋರಿಸಿದಳು. ಅದು ಸರಿ, ವರುಣ್ಗೆ ನೀನು ವಿಷಯ ಹೇಳಿದೆಯಾ? ಅವರಿಂದ ಪೊಲೀಸರ ಬಳಿ ಹೋಗಲು ಸಹಾಯ ಸಿಗಬಹುದೇ? ಇಲ್ಲ, ಇದುವರೆಗೇನೂ ಹೇಳಲಿಲ್ಲ. ಒಂದು ಕೆಲಸ ಮಾಡು, ನೀನು ಮೊದಲು ಸ್ನಾನ ಮಾಡಿ ರೆಡಿಯಾಗು. ಮೂವರು ಟಿಫಿನ್ ಮುಗಿಸಿ ನೇರ ಪೊಲೀಸರ ಬಳಿ ಹೋಗೋಣ. ಅಷ್ಟರಲ್ಲಿ ಈ ವಿಷಯವನ್ನು ಸೂಕ್ಷ್ಮವಾಗಿ ಇವರಿಗೆ ಹೇಳ್ತೀನಿ. ಇವರ ಫ್ರೆಂಡೊಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಹಿರಿಯ ಅಧಿಕಾರಿ, ಖಂಡಿತ ಅವರ ಸಹಾಯ ಪಡೆಯೋಣ ಎಂದು ಅರ್ಪಿತಾ ದಿವ್ಯಾಳಿಗೆ ಸಮಾಧಾನ ಹೇಳಿದ್ಲು. ಸರಿ ಎಂದು ದಿವ್ಯಾ ಸ್ನಾನಕ್ಕೆ ಹೊರಟ್ಲು. ಇತ್ತ ಅರ್ಪಿತಾ ಪತಿಗೆ ಗೆಳತಿಯ ಸಂಕಷ್ಟಗಳ ಬಗ್ಗೆ ತಿಳಿಸಿ ಅವಳನ್ನು ಹೇಗಾದರೂ ಕಾಪಾಡಲು ಕೇಳಿಕೊಂಡ್ಳು. ಇದನ್ನು ಕೇಳಿ ವರುಣನಿಗೂ ಶಾಕ್ ಆಯಿತು. ಖಂಡಿತ ಸ್ನೇಹಿತನ ಸಹಾಯ ಪಡೆಯೋಣ ಎಂದು ತಿಳಿಸಿದ. ಮೂವರು ಉಪಹಾರ ಮುಗಿಸಿ ಸ್ಟೇಷನ್ ಕಡೆ ಹೊರಟರು. ಅಲ್ಲಿಗೆ ಹೋಗುವ ಮೊದಲೇ ಕಾರಿನಲ್ಲಿ ವರುಣ್ ತನ್ನ ಗೆಳೆಯ ಪೊಲೀಸ್ ಸೂಪರಿಂಟೆಂಡೆಂಟ್ ಗಿರೀಶ್ ಭಟ್ಟಿಗೆ ಸೂಕ್ಷ್ಮವಾಗಿ ವಿಷಯ ವಿವರಿಸಿದ. ಇದೊಂದು ಬ್ಲ್ಯಾಕ್ ಮೇಲಿಂಗ್ ಕೇಸ್ ಎಂದು ಆತನಿಗೆ ಗೊತ್ತಾಯಿತು. ದಿವ್ಯಾಳಿಗೆ ಧೈರ್ಯವಾಗಿರಲು ಸೂಚಿಸಿ ಸ್ಟೇಷನ್ಗೆ ಬಂದ ತಕ್ಷಣ ತನ್ನ ಚೇಂಬರ್ಗೆ ಬರುವಂತೆ ಆತ ತಿಳಿಸಿದ. ಅಷ್ಟರಲ್ಲಿ ದಿವ್ಯಾಳ ಫೋನ್ಗೆ ರೋಹಿತ್ ಮತ್ತೆ ಮತ್ತೆ ಕರೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ಇವರು ಠಾಣೆ ತಲುಪಿದರು. ಅಲ್ಲಿ ಗಿರೀಶ್ರ ನೇತೃತ್ವದಲ್ಲಿ ಇವರು ಅಫಿಷಿಯಲ್ ಆಗಿ ಅಲ್ಲಿನ ಸ್ಥಳೀಯ ಇನ್ಸ್ಪೆಕ್ಟರ್ಗೆ ದೂರು ಸಲ್ಲಿಸಿದರು. ಅವರ ಆದೇಶದಂತೆ ದಿವ್ಯಾ ರೋಹಿತ್ ಕರೆ ಸ್ವೀಕರಿಸಿದ ತಕ್ಷಣ ಟ್ರ್ಯಾಕಿಂಗ್ ಮೂಲಕ ಅವನಿದ್ದ ಲೊಕೇಶನ್ ಗುರುತಿಸಿದರು. ಇತ್ತ ರೋಹಿತ್ನ ಆದೇಶದಂತೆ ದಿವ್ಯಾ ಅವನನ್ನು ಭೇಟಿಯಾಗಲು ಆ ಹೋಟೆಲ್ಗೆ ಹೊರಟ್ಲು. ಮಾರುವೇಷದಲ್ಲಿ ಪೊಲೀಸರು ಅದೇ ಕೋಣೆಯ ಬಳಿ ಬಂದರು. ಎಂದಿನಂತೆ ಅವನನ್ನು ಮಾತನಾಡಿಸುತ್ತಾ ಆ ವಿಡಿಯೋ ಡಿಲೀಟ್ ಮಾಡುವಂತೆ ದಿವ್ಯಾ ಗೋಗರಿದಳು. ಬೇಕೆಂದೇ ಅಟ್ಟಹಾಸದಿಂದ ನಗುತ್ತಾ ತನ್ನ ಫ್ರೆಂಡ್ಸ್ ಬರಲಿ, ಒಂದು ಸಣ್ಣ ಪಾರ್ಟಿಯ ನಂತರ ಅದನ್ನು ಮಾಡೋಣ ಎಂದು ರೋಹಿತ್ ಅವಳನ್ನು ಆಕ್ರಮಿಸಿದ.
ಈಗಾಗಲೇ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಆನ್ ಮಾಡಿಕೊಂಡಿದ್ದ ದಿವ್ಯಾ ಅವನನ್ನು ಪರಿಪರಿಯಾಗಿ ಮಾತಿಗೆಳೆದು ಅವನ ಬಾಯಿಯಿಂದ ಎಲ್ಲ ವಿಷಯ ಕಕ್ಕಿಸಿದಳು. ಅವನ ಗೆಳೆಯರು ಬರುವ ಮೊದಲೇ ಹೋಟೆಲ್ ಸಿಬ್ಬಂದಿಯ ಹಾಗೆ ಕ್ಲೀನಿಂಗ್ ನೆಪ ಹೇಳಿ ಒಳಬಂದ ಪೊಲೀಸರು ತಕ್ಷಣ ಅವನನ್ನು ಬಂಧಿಸಿದರು. ಅವನ ಫೋನ್, ಟ್ಯಾಬ್ಲೆಟ್, ಲ್ಯಾಪ್ಟಾಪ್ ಎಲ್ಲವನ್ನು ವಶಪಡಿಸಿಕೊಂಡ್ರು. ದಿವ್ಯಾಳ ವಿಡಿಯೋ ರೆಕಾರ್ಡ್ನಿಂದಾಗಿ ರೋಹಿತ್ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದ. ರೋಹಿತ್ ಎಷ್ಟೋ ಹುಡುಗಿಯರ ಜೊತೆ ನಡೆಸಿದ್ದ ಈ ಕಳ್ಳಾಟಗಳೆಲ್ಲ ಅವನ ಲ್ಯಾಪ್ಟಾಪ್ನಲ್ಲಿ ಸೆರೆಯಾಗಿದ್ದವು. ಪೊಲೀಸರು ಅವನನ್ನು ಹಿಗ್ಗಾಮುಗ್ಗ ಥಳಿಸಿ ಅವರ ಗೆಳೆಯರನ್ನು ಇವನೇ ಕರೆದಂತೆ ಬರ ಮಾಡಿಕೊಂಡ್ರು. ಕುಡಿದು ಮಜಾ ಮಾಡಲು ಬಂದಿದ್ದ ಅವನ ಗೆಳೆಯರು ರೋಹಿತ್ನನ್ನು ಕಂಡು ಹಕ್ಕಿಯಲ್ಲಿ ಎಂದರು. ತಕ್ಷಣ ಪೊಲೀಸರು ಆ ನಾಲ್ವರನ್ನು ಸೆರೆ ಹಿಡಿದು ಸರಿಯಾಗಿ ಥಳಿಸಿದರು. ಎಲ್ಲರೂ ತಮ್ಮ ತಪ್ಪು ಒಪ್ಕೊಂಡು ಇದೇ ತಮ್ಮ ದಂಧೆ ಸ್ಪಾಟ್ ಆಗಿದ್ದ ರೋಹಿತ್ನನ್ನು ಚೂ ಬಿಟ್ಟು ನಗರದ ಹುಡುಗಿಯರನ್ನು ಯಾಮಾರಿಸಿ ಅವರ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾ ಇದ್ದುದಾಗಿ ಒಪ್ಕೊಂಡ್ರು. ವರುಣ್ ಫ್ರೆಂಡ್ ಗಿರೀಶ್ನಿಂದಾಗಿ ಅವೆಲ್ಲ ವಿಡಿಯೋ ಶಾಶ್ವತ ಪೊಲೀಸರ ಪಾಲಾಯಿತು. ಆ ಕದೀಮರನ್ನು ಕೋರ್ಟ್ಗೆ ಹಾಜರುಪಡಿಸಿ ಕಾರಾಗೃಹ ಸೇರಿಸಲಾಯಿತು. ಅಂದಿನಿಂದ ದಿವ್ಯಾ ಯಾವುದೇ ಅಪರಿಚಿತರ ಕರೆಗಳನ್ನು ಸ್ವೀಕರಿಸ್ತಾ ಇರಲಿಲ್ಲ. ಅವರ ಸ್ನೇಹಕ್ಕೆ ಕೈ ಚಾಚಲಿಲ್ಲ. ಅವಳು ತನ್ನ ಗೆಳತಿ ಅರ್ಪಿತಾ, ಅವಳ ಪತಿ ವರುಣ್ ಹಾಗೂ ಅವರ ಫ್ರೆಂಡ್ ಗಿರೀಶ್ ಭಟ್ಟರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿದ್ದಳು. ಅವಳ ಗಂಡ ಆದಿತ್ಯ ಅಮೆರಿಕದಿಂದ ಮರಳಿ ಬರುವಷ್ಟರಲ್ಲಿ ದಿವ್ಯಾ ಆ ಜೇಡರ ಬಲೆಯಿಂದ ಸಂಪೂರ್ಣ ಸುರಕ್ಷಿತವಾಗಿ ಹೊರಬಂದಿದ್ಲು. ಅಂತೂ ಆದಿತ್ಯ ಇದೆಲ್ಲ ಮುಗಿದ ಹದಿನೈದು ದಿನಗಳ ನಂತರ ಮೈಸೂರಿಗೆ ಮರಳಿದ್ದ. ಆದಿತ್ಯ, ನಿಮ್ಮನ್ನು ಬಿಟ್ಟು ಸದಾ ಒಂಟಿಯಾಗಿರಲು ನನಗೆ ಬಹಳ ಬೇಸರ ಎಂದು ಅವನ ತೋಳು ಸೇರಿ ಬಿಕ್ಕಳಿಸಿದಳು ದಿವ್ಯಾ. ಯೋಚಿಸಬೇಡ ಚಿನ್ನ, ನಿನಗಾಗಿ ಈ ಸಲ ನಾನು ಒಂದು ಗುಡ್ ನ್ಯೂಸ್ ತಂದಿದ್ದೇನೆ ಎಂದ ಆದಿತ್ಯ. ಏನದು? ದಿವ್ಯಾಳ ಕುತೂಹಲಕ್ಕೆ ಆದಿತ್ಯ ನಸುನಗುತ್ತಾ ವಿವರಿಸತೊಡಗಿದ. ಈ ದಿನನಿತ್ಯದ ಟೂರಿಂಗ್ ಕಾಟ ಇನ್ಮುಂದೆ ಇರೋದಿಲ್ಲ. ನಮ್ಮ ಆಫೀಸ್ನಲ್ಲಿ ನನಗೆ ಬಡ್ತಿ ನೀಡಿ ಬೆಂಗಳೂರಿಗೆ ವರ್ಗ ಮಾಡಿದ್ದಾರೆ. ಅಲ್ಲೇ ಆಫೀಸ್ ಕ್ವಾರ್ಟರ್ಸ್ ಮನೆ ಸಹ ಅಲಾಟ್ ಆಗಿದೆ. ಇನ್ಮುಂದೆ ಎರಡು ಮೂರು ತಿಂಗಳಿಗೊಮ್ಮೆ ಹದಿನೈದು ದಿನಗಳ ವಿದೇಶಿ ಪ್ರವಾಸ ಮಾತ್ರ ಇರುತ್ತದೆ. ನಾನು ವಿದೇಶಕ್ಕೆ ಹೊರಟಾಗ ನೀನು ನನ್ನೊಂದಿಗೆ ಬರುವೆಯಂತೆ. ಒಂಟಿಯಾಗಿ ಕಷ್ಟಪಟ್ಟಿದ್ದು ಸಾಕು ಎಂದು ಪತ್ನಿಯನ್ನು ರಮಿಸಿದ. ಓ, ನಾವಿಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಾ? ಫಾರಿನ್ ಟೂರ್ ಸಹ ಉಂಟಾ ಎಂದು ದಿವ್ಯಾ ಸಂಭ್ರಮಿಸಿದಳು. ಹಾಗೆ ನಮ್ಮ ಸಂಸಾರಕ್ಕೆ ಬೇಗ ಒಬ್ಬ ಪುಟ್ಟ ಅತಿಥಿಯನ್ನು ಬರ ಮಾಡಿಕೊಳ್ಳೋಣ ಆದಿತ್ಯ ಹೇಳಿದಾಗ ದಿವ್ಯಾ ಬಹಳ ಸಂಭ್ರಮಪಟ್ಟಳು. ದಿವ್ಯಾ ಗಂಡನ ಎದೆಗೆ ಒರಗಿ ನಿದ್ರಿಸಿದಳಾದರೂ ಸ್ವಲ್ಪ ಹೊತ್ತಿಗೆ ಅವಳಿಗೆ ಎಚ್ಚರ ಆಯಿತು. ನೆಮ್ಮದಿಯಿಂದ ಅವಳಿಗೆ ನಿದ್ದೆ ಮಾಡಲು ಆಗಲಿಲ್ಲ. ಇದೆಲ್ಲ ವಿಷಯವನ್ನು ಪತಿಗೆ ತಿಳಿಸಲು ಬಯಸಿದ್ಲಾದರೂ ಅದನ್ನು ಆತ ಹೇಗೆ ತೆಗೆದುಕೊಳ್ಳುವನು ಎಂಬ ಭಯ ಕಾಡ್ತಾ ಇತ್ತು. ಮಾರನೇ ದಿನ ದಿವ್ಯಾ ಪತಿಗೆ ಹೇಳಿದ್ಲು, ಆದಿ, ನಾನು ನಿಮಗೆ ಒಂದು ಮುಖ್ಯ ವಿಷಯ ಹೇಳಬೇಕು. ಉಪಹಾರ ಮುಗಿಸಿದ ಇಬ್ಬರು ಆರಾಮವಾಗಿ ಹೊರಗಿನ ಪೋರ್ಟಿಕೋದಲ್ಲಿ ಕುಳಿತಿದ್ದರು. ಏನದು ಹೇಳಿ ದಿವ್ಯಾ?
ನನ್ನಿಂದ ಒಂದು ಘೋರ ತಪ್ಪು ನಡೆದು ಹೋಗಿದೆ ಎಂದು ಬಿಕ್ಕಳಿಸುತ್ತಾ ನಡೆದ ಕರ್ಮಕಾಂಡದ ಬಗ್ಗೆ ಒಂದು ಮುಚ್ಚಿಡದೆ ಹೇಳಿಕೊಂಡ್ಳು. ಎಲ್ಲವನ್ನು ಕೇಳಿಸಿಕೊಂಡ ಆದಿತ್ಯ ಸಹನೆ ಕಳೆದುಕೊಂಡು ಕಿರುಚಿದ. ದಿವ್ಯಾ, ನಿನ್ನನ್ನು ನೀನು ಏನೆಂದುಕೊಂಡಿದ್ದೀಯಾ? ನೀನು ಹೀಗೆ ಮನಸ್ಸಿಗೆ ಬಂದಂತೆ ನಡೆದುಕೊಂಡ್ರೆ ನಾನು ನೋಡಿಕೊಂಡು ಸಹಿಸುತ್ತಾ ಸುಮ್ಮನಿರಬೇಕೆ? ಈಗ ನೀನು ಅದೇ ಆ ಹಾಳು ರೋಹಿತ್ ಬಳಿ ಹೋಗು. ನನ್ನ ಜೀವನದಲ್ಲಿ ಇನ್ಮುಂದೆ ನಿನಗೆ ಸ್ಥಾನವಿಲ್ಲ. ನಿನ್ನ ದಾರಿ ನೀನು ನೋಡ್ಕೊ. ಆದಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ದುಡುಕಿ ಇಂತಹ ತಪ್ಪು ಮಾಡಿಬಿಟ್ಟೆ. ಇನ್ನೆಂದೂ ಇಂತಹ ತಪ್ಪು ಮಾಡುವುದಿಲ್ಲ. ನನಗೆ ಒಂದೇ ಒಂದು ಅವಕಾಶ ಕೊಡಿ. ಅವಳ ಬಿಕ್ಕಳಿಕೆ ಹೆಚ್ಚಿತು. ಆ ತಪ್ಪು ಕ್ಷಮೆಗೆ ಅರ್ಹವಲ್ಲ ದಿವ್ಯಾ, ಇದಂತೂ ಖಂಡಿತ ಅಕ್ಷಮ ಅಪರಾಧ ಎನ್ನುತ್ತಾ ಕೋಪದಿಂದ ನಡುಗ್ತಾ ಇದ್ದ ಆದಿತ್ಯ ಅಲ್ಲಿಂದ ಎದ್ದು ಹೊರಟು ಹೋದ. ಆದಿ, ಆದಿ ಪ್ಲೀಸ್, ದಿವ್ಯಾ ಕೂಗುತ್ತಲೇ ಅವನನ್ನು ಹಿಂಬಾಲಿಸಿದ್ಲು. ಆದರೆ ಆದಿತ್ಯ ಅದನ್ನು ಕೇಳಿಸಿಕೊಳ್ಳದೆ ರಪ್ಪೆಂದು ಕೋಣೆಯ ಕದ ಹಾಕ್ಕೊಂಡ. ಸ್ವಲ್ಪ ಹೊತ್ತಿಗೆ ಅವನು ಡ್ರೆಸ್ ಬದಲಾಯಿಸಿ ಕಾರಿನ ಕೀ ಹಿಡಿದು ಹೊರಗೆಲ್ಲೋ ಹೊರಟು ಹೋದ. ದಿನವಿಡೀ ದಿವ್ಯಾ ಅಳುತ್ತಾ ಇದ್ಲು. ಅಂದು ರಾತ್ರಿ ಆದಿತ್ಯ ಮನೆಗೆ ಮುಟ್ಟಿದಾಗ ಹನ್ನೊಂದು ಗಂಟೆ ದಾಟಿತ್ತು. ಅವನಿಗಾಗಿ ಕಾದಿದ್ದ ದಿವ್ಯಾ ತಟ್ಟೆಯಲ್ಲಿ ಊಟ ಬಡಿಸ್ಕೊಂಡು ಅವನ ಕೋಣೆಗೆ ಹೋದ್ಲು. ಅವಳನ್ನು ನೋಡಿ ಅವನು ಮುಖ ತಿರುಗಿಸಿಕೊಂಡ. ಆದಿ, ಊಟ ಮಾಡಿ ಪ್ಲೀಸ್. ನೀನೂ ಬೇಡ, ನಿನ್ನ ಊಟನೂ ಬೇಡ, ನನ್ನ ಬಳಿ ಬರಬೇಡ, ತೊಲಗಿ ಹೋಗು. ಆದಿ, ನನ್ನಿಂದ ನಿಜಕ್ಕೂ ಅಕ್ಷಮ್ಯ ಅಪರಾಧ ಆಗಿದೆ. ದಯವಿಟ್ಟು ಒಂದೇ ಒಂದು ಅವಕಾಶ ಕೊಡಿ. ನಿನ್ನಿಂದ ನನಗೇನೂ ಆಗಬೇಕಿಲ್ಲ, ಮನೆ ಬಿಟ್ಟು ಹೋಗು. ನಾನು ನಿನಗೆ ಡೈವರ್ಸ್ ಕೊಡ್ತೀನಿ. ಅದೇನು ಜೀವನಾಂಶ ಬೇಕು ಕೋರ್ಟ್ನಲ್ಲಿ ಬಂದು ಪಡೆದುಕೋ. ಆದಿ, ನನ್ನಿಂದ ಆಗಿರುವ ತಪ್ಪು ಎಂಥದ್ದು ಎಂದು ನನಗೆ ಅರಿವಾಗಿದೆ. ನೀವು ಡೈವರ್ಸ್ ಕೊಡುವ ಅಗತ್ಯ ಇಲ್ಲ. ನನಗೆ ಯಾವ ಜೀವನಾಂಶವೂ ಬೇಡ. ನಾನೇ ನಿಮ್ಮ ಜೀವನದಿಂದ ದೂರ ಹೊರಟು ಹೋಗ್ತೀನಿ ಎಂದು ಜೋರಾಗಿ ಅಳುತ್ತಾ ದಿವ್ಯಾ ಬೇರೆ ಕೋಣೆಗೆ ಹೊರಟು ಹೋದ್ಲು. ಬಾಗಿಲು ಹಾಕ್ಕೊಂಡವಳಿಗೆ ಏನು ಮಾಡಬೇಕು ತಿಳಿಯದೆ ಹುಚ್ಚಿ ಅಂತಾದ್ಲು. ಇನ್ನು ತನಗೆ ಬದುಕಿರಲು ಹಕ್ಕಿಲ್ಲ ಎಂದೇ ಭಾವಿಸಿದ್ಲು. ತಾನು ಮಾಡಿದ ತಪ್ಪಿಗೆ ಆತ್ಮಹತ್ಯೆ ಒಂದೇ ಪರಿಹಾರ ಎನಿಸಿತು. ಇತ್ತ ಕೋಣೆಯಲ್ಲಿ ಮಲಗಿದ್ದ ಆದಿತ್ಯರಿಗೆ ತಲೆ ಸಿಡಿತಾ ಇತ್ತು. ಕುಡಿದು ಬಂದಿದ್ದರೂ ಲೇಷ ಮಾತ್ರವೂ ಅದು ಅವನ ಚಿಂತೆ ದೂರ ಮಾಡಿರಲಿಲ್ಲ. ನಡೆದು ಹೋದ ಘಟನೆಯ ಬಗ್ಗೆ ಮತ್ತೆ ಮತ್ತೆ ಅವನು ವಿಶ್ಲೇಷಿಸತೊಡಗಿದ. ದಿವ್ಯ ಬಯಸಿದ್ದರೆ ಈ ಕುಕೃತ್ಯವನ್ನು ಮುಚ್ಚಿಟ್ಟು ಎಂದಿನಂತೆ ತನ್ನೊಂದಿಗೆ ಸಂಸಾರ ನಡೆಸಬಹುದಿತ್ತು. ಆಗ ನಡೆದ ಮೋಸದ ಬಗ್ಗೆ ತನಗೆ ತಿಳಿತಾನೇ ಇರಲಿಲ್ಲ. ಪರಸ್ತ್ರೀ ಸಂಘದಲ್ಲಿ ಇದೇ ತಪ್ಪನ್ನು ತಾನು ಮಾಡಿದ್ದರೆ ದಿವ್ಯ ನನ್ನನ್ನು ಕ್ಷಮಿಸ್ತಾ ಇರಲಿಲ್ವೇ? ಆಗಲೂ ಅವಳು ಮನೆ ಬಿಟ್ಟು ಹೋಗ್ತಾ ಇದ್ಲೆ. ಗಂಟೆಗಟ್ಟಲೆ ಯೋಚಿಸಿ ಅವನೊಂದು ನಿರ್ಧಾರಕ್ಕೆ ಬಂದು ದಿವ್ಯಾಳ ಕೋಣೆಯ ಕದ ತಟ್ಟಿದ. ದಿವ್ಯಾ, ದಿವ್ಯಾ ಬಾಗಿಲು ತೆಗಿ. ಒಳಗಿನಿಂದ ದಿವ್ಯಾ ಉತ್ತರ ಕೊಡಲಿಲ್ಲ. ಮತ್ತೆ ಮತ್ತೆ ಆದಿತ್ಯ ಕರೆದರೂ ಉತ್ತರನೇ ಬರಲಿಲ್ಲ. ಕೊನೆಗೆ ತಡೆಯಲಾರದೆ ಆದಿತ್ಯ ಹೇಗೋ ಕಷ್ಟಪಟ್ಟು ಕದ ಗುದ್ದಿ ಒಳ ಹೋದ.
ಅಲ್ಲಿ ದಿವ್ಯಾ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ನುಂಗಿ ಜ್ಞಾನವಿಲ್ಲದೆ ಮಂಚದಿಂದ ಕೆಳಗೆ ಬಿದ್ದಿದ್ಲು. ತಕ್ಷಣ ಅವಳನ್ನು ಎತ್ಕೊಂಡು ಕಾರ್ನಲ್ಲಿ ಹತ್ತಿರದ ನರ್ಸಿಂಗ್ ಹೋಮ್ಗೆ ಧಾವಿಸಿದ ಆದಿತ್ಯ. ಸಕಾಲಕ್ಕೆ ಆಗಮಿಸಿದ್ರಿಂದ ವೈದ್ಯರು ಅವಳ ಪ್ರಾಣ ಉಳಿಸಲು ಸಾಧ್ಯ ಆಯಿತು. ಇನ್ನರ್ಧ ಗಂಟೆ ತಡವಾಗಿದ್ರೂ ದಿವ್ಯಾ ಉಳಿತಾ ಇರಲಿಲ್ಲ. ಅವಳನ್ನು I C U ವಾರ್ಡ್ಗೆ ಶಿಫ್ಟ್ ಮಾಡಿದರು. ಆ ರಾತ್ರಿ ಪೂರ್ತಿ ಮಡದಿಗಾಗಿ ಹಂಬಲಿಸುತ್ತಾ ಆದಿತ್ಯ ಅಲ್ಲೇ ವಾರ್ಡಿನ ಹೊರಗುಳಿದ. ಬೆಳಿಗ್ಗೆ ಐದು ಗಂಟೆಯ ಹೊತ್ತಿಗೆ ಅವಳಿಗೆ ಜ್ಞಾನ ಬಂತು. ಓಡಿ ಬಂದು ಅವಳ ಕೈ ಹಿಡಿದುಕೊಂಡ ಆದಿತ್ಯ, ಇದೇನು ಮಾಡಿಬಿಟ್ಟೆ ದಿವ್ಯಾ, ನನ್ನನ್ನು ಬಿಟ್ಟು ಹೋಗಲು ನಿನಗೆ ಹೇಗಾದರೂ ಮನಸ್ಸು ಬಂತು? ಮದುವೆಯಾಗಿ ಮೂರು ವರ್ಷಗಳಲ್ಲಿ ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? ನೀನಿಲ್ಲದೆ ನನಗೆ ಯಾರಿದ್ದಾರೆ? ನೀನು ಹೋಗಿದ್ದರೆ ನಾನು ಬದುಕಿರ್ತಾ ಇದ್ನ? ಅವನು ಕಂಬನಿ ಸುರಿಸುತ್ತಾ ಅವಳನ್ನು ಎದೆಗಪ್ಪಿಕೊಂಡ. ಇಲ್ಲ ಆದಿ, ನೀವು ನನ್ನನ್ನು ಬದುಕಿಸಬಾರ್ದಿತ್ತು. ನಾನು ಮಾಡಿದ ತಪ್ಪಿಗೆ ಇದೇ ಸರಿಯಾದ ಶಿಕ್ಷೆ. ಖಂಡಿತ ಹಾಗೆ ಹೇಳಬೇಡ ದಿವ್ಯಾ. ಕೋಪ ತಡೆದುಕೊಳ್ಳಲಾರದೆ ನಾನು ಡೈವೋರ್ಸ್ ವಿಷಯ ಎತ್ತಿದೆ. ಇನ್ಮುಂದೆ ನಮ್ಮ ನಡುವೆ ಅಂತಹ ಮಾತು ಬರಲ್ಲ. ಇಂತಹ ಪ್ರಯತ್ನ ಮಾಡಲಾರೆ ಅಂತ ನನಗೆ ಪ್ರಾಮಿಸ್ ಮಾಡು. ಇಲ್ದಿದ್ರೆ ನಾನು ಸತ್ತಾಣೆ. ಅಯ್ಯೋ ಸಾಕು ಆದಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತಲೇ ಅಲ್ವೇ ಹೀಗೆ ಮಾಡಿದ್ದು. ಇನ್ಮುಂದೆ ಎಂದು ನಿಮ್ಮನ್ನು ಬಿಟ್ಟಿರಲಾರೆ ಎನ್ನುತ್ತಾ ಬಿಕ್ಕಿದ ಅವಳನ್ನು ಎದೆಗಪ್ಪಿಕೊಂಡ ಆದಿತ್ಯ ಅವಳ ಬೆನ್ನು ನೇವರಿಸಿ ಸಮಾಧಾನ ಪಡಿಸಿದ. ಅಂದು ಒಂದಾದ ಅವರ ಹೃದಯಗಳು ಮುಂದೆ ಎಂದೂ ಬೇರಾಗಲಿಲ್ಲ. ಅಲ್ಲಿಂದ ಬೆಂಗಳೂರಿಗೆ ವರ್ಗವಾಗಿ ಬಂದ ಈ ದಂಪತಿ ಹಳೆಯದನ್ನೆಲ್ಲ ಮರೆತು ಹೊಸ ಮನೆಯಲ್ಲಿ ಹೊಸ ಬದುಕು ನಡೆಸಿದರು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.